ಕಳೆದ ವರ್ಷ ಕರ್ನಾಟಕದಲ್ಲಿ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಭರ್ಜರಿ ಬಹುಮತದೊಂದಿಗೆ ಕರ್ನಾಟಕದಲ್ಲಿ ಅಧಿಕಾರದ ಗದ್ದುಗೆ ಏರುತ್ತೆ. ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ತಂದುಕೊಡುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ಈಗಿನ ಮುಖ್ಯಮಂತ್ರಿ, ಆಗಿನ ವಿಪಕ್ಷ ನಾಯಕರಾಗಿದ್ದಂತಹ ಸಿದ್ದರಾಮಯ್ಯನವರ ವರ್ಚಸ್ಸು. ಸಿದ್ದರಾಮಯ್ಯನವರ ವರ್ಚಸ್ಸು ಕಾಂಗ್ರೆಸ್ ಪಕ್ಷ ಅಧಿಕಾರದ ಬರೋದಕ್ಕೆ ಪ್ರಮುಖ ಕಾರಣವಾಗಿತ್ತು. ಅದೇ ರೀತಿ ಕೆಪಿಸಿಸಿ ಅಧ್ಯಕ್ಷ DK Shivakumar ಅವರ ತಂತ್ರಗಾರಿಕೆಯೂ ಕೆಲಸ ಮಾಡಿತ್ತು. ಜೊತೆಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರ ಹಿಡಿಯಲಿಕ್ಕೆ ಪ್ರಮುಖ ಕಾರಣಕರ್ತರು chunavana chanakya ಅಂತಾನೆ ಕರೆಸ್ಕೊಳ್ಳುವಂತಹ ಸುನಿಲ್ ಕನುಗೋಲು ಅವರ ಸ್ಟ್ರಾಟಜಿ. ಕಾಂಗ್ರೆಸ್ ಹೈಕಮಾಂಡ್ ಕರ್ನಾಟಕದ ಚುನಾವಣಾ ಜವಾಬ್ದಾರಿಯನ್ನ ಸುನಿಲ್ ಕನುಗೋಲು ಅವ್ರಿಗೆ ವಹಿಸಿರುತ್ತೆ. ಕಳೆದ 2 ವರ್ಷಗಳಿಂದಾನೇ ಕರ್ನಾಟಕದಲ್ಲಿ ರಣತಂತ್ರಗಳನ್ನು ರೂಪಿಸುತ್ತಿದ್ದಂತಹ ಸುನಿಲ್ ಕನುಗೋಲು ಸಿದ್ದರಾಮಯ್ಯನವ್ರಿಗೆ, DK Shivakumar ಅವ್ರಿಗೆ ಯಾವ ರೀತಿ ಪ್ರಚಾರ ಮಾಡಬೇಕು, ಸಿದ್ದರಾಮಯ್ಯನವರು ವಿವಾದಿತ ಹೇಳಿಕೆಗಳಿಂದ ದೂರ ಇರಬೇಕು, ಯಾವುದೇ ವಿವಾದಿತ ಹೇಳಿಕೆಗಳನ್ನು ಕೊಡಬಾರ್ದು ಅನ್ನೋ ಸೂಕ್ಷ್ಮ ವಿಚಾರಗಳನ್ನು ಸಿದ್ದರಾಮಯ್ಯನವರಿಗೆ ಮನದಟ್ಟು ಮಾಡಿಕೊಡ್ತಾರೆ. ಮತ್ತು ಸಿದ್ದರಾಮಯ್ಯ ಮತ್ತು DK Shivakumar ಕೂಡ ಸುನಿಲ್ ಕನುಗೋಲು ಯಾವ ಸ್ಟ್ರಾಟಜಿಯನ್ನು ಹಾಕ್ತಾರೋ ಅದೇ ಪ್ರಕಾರದಲ್ಲೇ ಚುನಾವಣಾ ಪ್ರಚಾರವನ್ನು ಮಾಡ್ತಾರೆ. ಅದೇ ರೀತಿ ಹೇಳಿಕೆಗಳನ್ನು ಕೊಡ್ತಾ ಕಟ್ಟ ಕಡೆಯದಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದ ಗದ್ದುಗೆ ಹಿಡಿಯುವಲ್ಲಿ ಸುನಿಲ್ ಕನುಗೋಲು ಅವರ ಪಾತ್ರವು ಪ್ರಮುಖವಾಗಿರುತ್ತೆ. ಆಗ ಸುನಿಲ್ ಕನುಗೋಲು ಕಾಂಗ್ರೆಸ್ ಹೈಕಮಾಂಡ್ಗೆ ಒಟ್ಟು 3 ಸಮೀಕ್ಷೆಗಳನ್ನು ಮಾಡಿ ರಿಪೋರ್ಟನ್ನು ಕೊಟ್ಟಿದ್ದರು. ಕರ್ನಾಟಕದಲ್ಲಿ ಯಾವ ಪಕ್ಷ ಅಧಿಕಾರ ಹಿಡಿಯಬಹುದು, ಕಾಂಗ್ರೆಸ್ ಪಕ್ಷ ಎಷ್ಟು ಕ್ಷೇತ್ರಗಳಲ್ಲಿ ಗೆಲ್ಲಬಹುದು ಅಂತ 3 ಸಮೀಕ್ಷೆಗಳನ್ನು ಮಾಡಿ ನಂಬರ್ಸನ್ನು ಕೊಟ್ಟಿದ್ದರು. ಆ 3 ಸಮೀಕ್ಷೆನಲ್ಲೂ ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತ ಬಂದೇ ಬರುತ್ತೆ ಅನ್ನೋ ಒಂದು ರಿಪೋರ್ಟನ್ನು ಕೊಟ್ಟಿದ್ದರು. ಮೊದಲನೇ ಸಮೀಕ್ಷೆಯಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರಳ ಬಹುಮತವನ್ನು ಪಡೆಯಬಹುದು ಅನ್ನೋ ರಿಪೋರ್ಟನ್ನು ಕೊಟ್ಟಿರ್ತಾರೆ. ನಂತರ ಎರಡನೇ ಸಮೀಕ್ಷೆಯಲ್ಲಿ ಕಾಂಗ್ರೆಸ್ ನಂಬರ್ಸ್ ಜಾಸ್ತಿ ಆಗತ್ತೆ, ಸರಳ ಬಹುಮತಕ್ಕಿಂತ 10ರಿಂದ 12 ಕ್ಷೇತ್ರಗಳು ಹೆಚ್ಚಾಗಬಹುದು ಅನ್ನೋ ಒಂದು ರಿಪೋರ್ಟನ್ನು ಕೊಡ್ತಾರೆ. ಕಡೆಯದಾಗಿ ಮೂರನೇ ಸಮೀಕ್ಷೆ ಮಾಡ್ತಾರಲ್ಲ, ಆ ಸಮೀಕ್ಷೆನಲ್ಲಿ ಆಗ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಸುನಾಮಿ ಎದ್ದಿರತ್ತೆ, ಸಿದ್ದರಾಮಯ್ಯನವರ ಅಲೆ ಭರ್ಜರಿಯಾಗಿ ಬೀಸ್ತಾ ಇರತ್ತೆ. ಆ ಟೈಮ್ನಲ್ಲಿ ಸರ್ವೆಯನ್ನು ಮಾಡ್ತಾರೆ. ಆ ಸರ್ವೆನಲ್ಲಿ ಕಾಂಗ್ರೆಸ್ ಪಕ್ಷ 40 ವರ್ಷಗಳ ಬಳಿಕ ಅತಿ ಹೆಚ್ಚು ಸ್ಥಾನಗಳನ್ನು ಗೆದ್ದು ಭರ್ಜರಿ ಬಹುಮತದೊಂದಿಗೆ ಅಧಿಕಾರದ ಗದ್ದುಗೆ ಏರುತ್ತೆ ಅನ್ನೋ ಒಂದು ರಿಪೋರ್ಟನ್ನು ಕೊಟ್ಟಿರ್ತಾರೆ. ಮೂರನೇ ಸರ್ವೆನಲ್ಲಿ ಅವರು 135ರಿಂದ 150 ಕ್ಷೇತ್ರಗಳನ್ನು ಕಾಂಗ್ರೆಸ್ ಗೆಲ್ಲಬಹುದು ಅನ್ನೋ ರಿಪೋರ್ಟನ್ನು ಕೊಟ್ಟಿರ್ತಾರೆ. ಸುನಿಲ್ ಕನುಗೋಲು ಏನು ರಿಪೋರ್ಟ್ ಕೊಟ್ಟಿರ್ತಾರೋ ಮೂರನೇ ಸರ್ವೆನಲ್ಲಿ ಅದೇ ನಂಬರ್ಸ್ ಕಾಂಗ್ರೆಸ್ ಪಕ್ಷಕ್ಕೆ ಬರುತ್ತೆ. 136 ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಜಯಭೇರಿಯನ್ನು ಬಾರಿಸುತ್ತೆ. ಕರ್ನಾಟಕದ ನಂತರ ತೆಲಂಗಾಣದಲ್ಲೂ ಕೂಡ ಇದೇ ಸುನಿಲ್ ಕನುಗೋಲು ಅವರ ಸ್ಟ್ರಾಟಜಿಯನ್ನು ಉಪಯೋಗಿಸಿಕೊಂಡು ಕಾಂಗ್ರೆಸ್ ಪಕ್ಷ ಅಧಿಕಾರವನ್ನು ಹಿಡಿಯುತ್ತೆ. ಈ ಎರಡು ರಾಜ್ಯಗಳಲ್ಲಿ ಕಾಂಗ್ರೆಸ್ ಭರ್ಜರಿ ಬಹುಮತದೊಂದಿಗೆ ಅಧಿಕಾರ ಹಿಡಿದಿದ್ದೇ ತಡ ರಾಹುಲ್ ಗಾಂಧಿ ಅವರು ಲೋಕಸಭಾ ಚುನಾವಣೆಯ ಜವಾಬ್ದಾರಿಯನ್ನು ಸುನಿಲ್ ಕನುಗೋಲು ಅವರಿಗೆ ಕೊಡ್ತಾರೆ. ಸುನಿಲ್ ಕನುಗೋಲು ಅವರು ಎಲ್ಲೂ ಪ್ರಚಾರವನ್ನು ಪಡೆದೆ ಸೈಲೆಂಟಾಗಿಯೇ ಈಗ ತಮ್ಮ ಕೆಲಸವನ್ನು ಮಾಡಿ ಮುಗಿಸಿದ್ದಾರೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ NDA ಮೈತ್ರಿಕೂಟ ಎಷ್ಟು ಕ್ಷೇತ್ರಗಳಲ್ಲಿ ಗೆಲ್ಲಬಹುದು, BJP ಸ್ವಂತ ಬಲದಲ್ಲಿ ಎಷ್ಟು ಗೆಲ್ಲತ್ತೆ ಮತ್ತು ಅದರ ಮಿತ್ರ ಪಕ್ಷಗಳು ಎಷ್ಟು ಗೆಲ್ಲತ್ತೆ ಮತ್ತು ಅದರ್ಸ್ ಎಷ್ಟು ಗೆಲ್ತಾರೆ ಅನ್ನೋದ್ರ ಬಗ್ಗೆ ರಿಪೋರ್ಟನ್ನು ಕೊಟ್ಟಿದ್ದಾರೆ. ಈ ರಿಪೋರ್ಟ್ ಇವತ್ತು ರಾಷ್ಟ್ರ ರಾಜಕಾರಣದಲ್ಲಿ ಭಾರಿ ಚರ್ಚೆ ಆಗ್ತಾ ಇರೋದು. ಇದು ಹೊರಗೆ ಬಂದಿಲ್ಲ, ಆದರೆ ಇಂಟರ್ನಲ್ ಆಗಿ ಅವರು ಕೊಟ್ಟಿರುವಂಥ ರಿಪೋರ್ಟ್ ಇದು. ಇದು ಕಾಂಗ್ರೆಸ್ ಪಕ್ಷದ ನಾಯಕರಿಗೂ ಗೊತ್ತಾಗಿದೆ ಮತ್ತು BJP ನಾಯಕರಿಗೂ ಈ ಸರ್ವೆ ರಿಪೋರ್ಟ್ನ ನಂಬರ್ಸ್ ಗೊತ್ತಾಗಿದೆ. ಹೀಗಾಗಿ ಈಗ BJPಗೆ ಈ ನಂಬರ್ಸನ್ನು ನೋಡಿ ತಳಮಳ ಶುರುವಾಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇರೋದು. ಸುನಿಲ್ ಕನುಗೋಲು ಅವರು ಕೊಟ್ಟಿದ್ದಾರೆ ಎನ್ನಬಹುದಾದ ರಿಪೋರ್ಟ್ನಲ್ಲಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಭರ್ಜರಿಯಾಗಿ ತನ್ನ ನಂಬರ್ಸನ್ನು ಏರಿಸ್ಕೊಳ್ಳುತ್ತೆ. 125ರಿಂದ 135 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ಚಿಹ್ನೆನಲ್ಲೇ 135 ಮಂದಿ ಗೆಲುವನ್ನು ಸಾಧಿಸ್ತಾರೆ. ಇಂಡಿಯಾ ಮೈತ್ರಿಕೂಟ ಹೇಳ್ತಾ ಇಲ್ಲ ನಾವಿಲ್ಲಿ, ಕಾಂಗ್ರೆಸ್ ಪಕ್ಷದ ಚಿಹ್ನೆನಲ್ಲೇ 135 ಕ್ಷೇತ್ರ ಬರುತ್ತೆ ಅನ್ನೋ ಒಂದು ರಿಪೋರ್ಟನ್ನು ಈಗ ಸುನಿಲ್ ಕನುಗೋಲು ಅವರು ಕೊಟ್ಟಿರೋದು. ಮತ್ತು ಇಂಡಿಯಾ ಮೈತ್ರಿಕೂಟ 137ರಿಂದ 147 ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಬಹುದು. ಅಲ್ಲಿಗೆ ಕಾಂಗ್ರೆಸ್ ಮತ್ತು ಇಂಡಿಯಾ ಮೈತ್ರಿಕೂಟದ ಎರಡೂ ನಂಬರ್ಸ್ ಒಟ್ಟಾದರೆ 282 ಕ್ಷೇತ್ರ ಸರಳ ಬಹುಮತವನ್ನು ಇಂಡಿಯಾ ಮೈತ್ರಿಕೂಟ ಪಡೆಯುತ್ತೆ ಅನ್ನೋ ಒಂದು ರಿಪೋರ್ಟನ್ನು ಈಗ ಸುನಿಲ್ ಕನುಗೋಲು ಅವರು ಕೊಟ್ಟಿದ್ದಾರೆ. ಮತ್ತು ಈಗ BJP ಎಷ್ಟು ಗೆಲ್ಲಬಹುದು ಅನ್ನೋದ್ರ ಬಗ್ಗೆನೂ ಅವರು ನಂಬರ್ಸನ್ನು ಕೊಟ್ಟಿದ್ದಾರೆ. BJP ಏನೇ ಟೀಕೆ ಟಿಪ್ಪಣಿ ಮಾಡಿದ್ರು ಉತ್ತಮ ಸಾಧನೆ ಮಾಡುತ್ತೆ. BJP ಸ್ವಂತ ಬಲದಲ್ಲೇ 194ರಿಂದ 204 ಕ್ಷೇತ್ರಗಳಲ್ಲಿ ಜಯಬೇರಿಯನ್ನು ಬಾರಿಸಬಹುದು ಅನ್ನೋ ಒಂದು ರಿಪೋರ್ಟನ್ನು ಕೊಟ್ಟಿದ್ದಾರಂತೆ. ಮತ್ತು BJPಯ ಮಿತ್ರಕೂಟ ಪಕ್ಷಗಳು 30 ಅಂದರೆ NDA ಮೈತ್ರಿಕೂಟ 35ರಿಂದ 45 ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸುತ್ತೆ ಅಂತೇಳಿ ಸುನಿಲ್ ಕನುಗೋಲು ರಿಪೋರ್ಟನ್ನು ಕೊಟ್ಟಿದ್ದಾರೆ. ಈಗ BJP ಗೆದ್ದಿರುವಂಥ 203 ಮತ್ತು NDA ಮೈತ್ರಿಕೂಟ ಗೆದ್ದಂಥ 45 ಎರಡನ್ನ ಸೇರಿಸಿದ್ರೆ 248 ಕ್ಷೇತ್ರಗಳು NDA ಮೈತ್ರಿಕೂಟದ ಪಾಲಾಗತ್ತೆ. ಇಲ್ಲಿ ಅದರ್ಸ್ ಭಾಳನೇ ಗಮನ ಸೆಳೀತಾ ಇರುವಂಥವ್ರು ಮತ್ತು ಅವರು ಕಿಂಗ್ ಮೇಕರ್ಗಳಾಗಬಹುದು ಅನ್ನೋ ಒಂದು ಸುಳಿವನ್ನು ಕೊಡ್ತಾ ಇದ್ದಾರೆ. ಅದರ್ಸ್ 53ರಿಂದ 63 ಕ್ಷೇತ್ರಗಳಲ್ಲಿ ಗೆಲ್ತಾರೆ ಅಂತ ಸುನಿಲ್ ಕನುಗೋಲು ರಿಪೋರ್ಟನ್ನು ಕೊಟ್ಟಿರೋದು. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಇಂಡಿಯಾ ಮೈತ್ರಿಕೂಟಕ್ಕೆ ಸರಳ ಬಹುಮತ ಬರಬಹುದು. ಒಂದು ವೇಳೆ ಅತಂತ್ರ ಪರಿಸ್ಥಿತಿ ನಿರ್ಮಾಣವಾದರೆ ಅದರ್ಸ್ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಆ ಅದರ್ಸಲ್ಲಿ ಯಾರು ಗೆಲ್ಬಹುದು ಅನ್ನೋದ್ರ ಬಗ್ಗೆನೂ ಸುನಿಲ್ ಕನುಗೋಲು ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರ್ಸ್ನಲ್ಲಿ ಬರುವಂಥವರು ಮಮತಾ ಬ್ಯಾನರ್ಜಿ ಅವರ ಪಕ್ಷ. ಅವರ ಪಕ್ಷ 30 ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಬಹುದು ತೃಣಮೂಲ ಕಾಂಗ್ರೆಸ್. ಅದೇ ರೀತಿ YSRCP ಆಂಧ್ರ ಪ್ರದೇಶದಲ್ಲಿ ಜಗನ್ ರೆಡ್ಡಿ ಅವರ ಪಕ್ಷ 15 ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಬಹುದು ಅನ್ನೋ ಒಂದು ರಿಪೋರ್ಟನ್ನು ಕೊಟ್ಟಿದ್ದಾರೆ. ಒಂದು ವೇಳೆ ಇಂಡಿಯಾ ಮೈತ್ರಿಕೂಟಕ್ಕೆ ಸರಳ ಬಹುಮತಕ್ಕೆ ಕಡಿಮೆ ಸಂಖ್ಯೆ ಬಂದರೆ ಆಗ ಸುಲಭವಾಗಿ ಮಮತಾ ಬ್ಯಾನರ್ಜಿ ಅವರ ಸಪೋರ್ಟನ್ನು ತಗೊಂಡು ಸರ್ಕಾರ ರಚಿಸುವ ಸಾಧ್ಯತೆ ಇದೆ ಅನ್ನೋ ಒಂದು ರಿಪೋರ್ಟನ್ನು ಈಗ ಸುನಿಲ್ ಕನುಗೋಲು ಅವರು ಕೊಡ್ತಾ ಇರೋದು. NDA ಮೈತ್ರಿಕೂಟಕ್ಕೂ ಅದರ್ಸ್ ಏನಾದರೂ ಬೆಂಬಲ ಕೊಟ್ಟರೆ ಅವರಿಗೂ ಸರ್ಕಾರ ರಚಿಸುವ ಸಾಧ್ಯತೆ ಇದೆ. ಆದರೆ ಮಮತಾ ಬ್ಯಾನರ್ಜಿ ಆಗ್ಬೋದು ಅಥವಾ ಜಗನ್ ರೆಡ್ಡಿ ಆಗ್ಬೋದು, ಇವರಿಬ್ಬರು BJPಗೆ ಸಪೋರ್ಟ್ ಮಾಡೋದು ಡೌಟು. ಅವರು ಕಾಂಗ್ರೆಸ್ ಪಕ್ಷದ ಜೊತೆನೇ ಗುರುತಿಸ್ಕೊಳ್ಳುವಂಥದ್ದು. ಹೀಗಾಗಿ ಇಂಡಿಯಾ ಮೈತ್ರಿಕೂಟಕ್ಕೆ ಸರಳ ಬಹುಮತ ಬರುವ ಸಾಧ್ಯತೆ ಇದೆ ಅನ್ನೋ ಒಂದು ರಿಪೋರ್ಟನ್ನು ಸುನಿಲ್ ಕನುಗೋಲು ಕಾಂಗ್ರೆಸ್ ಹೈಕಮಾಂಡ್ಗೆ ಕೊಟ್ಟಿದ್ದಾರಂತೆ. ಈಗ ಸುನಿಲ್ ಕನುಗೋಲು chunavana chanakya ಅಂತಲೇ ಹೆಸರು ಮಾಡಿರುವಂಥವ್ರು. ಅವರ ಕೊಟ್ಟ ರಿಪೋರ್ಟ್ನಲ್ಲೇ ಇಂಡಿಯಾ ಮೈತ್ರಿಕೂಟಕ್ಕೆ ಸರಳ ಬಹುಮತ ಬರುತ್ತೆ ಅನ್ನೋ ಒಂದು ವಿಚಾರ ಗೊತ್ತಾದಾಗಿನಿಂದ ಕಾಂಗ್ರೆಸ್ ನಾಯಕರ ಉತ್ಸಾಹ ಮತ್ತಷ್ಟು ಇಮ್ಮಡಿಗೊಂಡಿದೆಯಂತೆ. ಹೀಗಾಗಿ ರಾಹುಲ್ ಗಾಂಧಿ ಅವರು ಎಲ್ಲೇ ಪ್ರಚಾರ ಮಾಡ್ತಾ ಇದ್ರು ಭಾಳ ಅಗ್ರೆಸಿವ್ ಆಗಿ ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ ಅನ್ನೋ ಚರ್ಚೆ ಶುರುವಾಗಿದೆ. ನರೇಂದ್ರ ಮೋದಿ ಅವರಿಗೆ ಈ ರಿಪೋರ್ಟ್ ಸುಳಿವು ಸಿಕ್ಕಿರೋದ್ರಿಂದಾನೇ ಸಣ್ಣ ಪುಟ್ಟ ವಿಚಾರಗಳಿಗೂ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಭಾನುವಾರದ ರಜಾ ಅಂತೇಳಿ ಸ್ಕೂಲ್ ಮಕ್ಕಳ ರೀತಿ ಮಾತನಾಡ್ತಾ ಇದ್ದಾರೆ. ಹಿಂದೂ ಮುಸ್ಲಿಂ ವಿಚಾರವನ್ನ ಹೆಚ್ಚಾಗಿ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ನಾನು ಮುಸ್ಲಿಮ್ರನ್ನ ದ್ವೇಷನೇ ಮಾಡೋದಿಲ್ಲ ಅಂತ ಇವತ್ತು ರಾತ್ರಿ ಹೇಳ್ತಾರೆ, ಆದ್ರೆ ನಾಳೆ ಮತ್ತೆ ಪರೋಕ್ಷವಾಗಿ ಮುಸ್ಲಿಮರ ವಿರುದ್ಧನೇ ಮಾತನಾಡಿರ್ತಾರೆ ಅನ್ನೋ ಚರ್ಚೆ ಶುರುವಾಗಿರೋದು. ಈಗ ಕರ್ನಾಟಕ ಮತ್ತು ತೆಲಂಗಾಣದಲ್ಲಿ ಇದೇ ಸುನಿಲ್ ಕನುಗೋಲು ಸ್ಟ್ರಾಟಜಿಯನ್ನು ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತ ತಂದುಕೊಡುವಲ್ಲಿ ಯಶಸ್ವಿಯಾಗಿರ್ತಾರೆ. ಈಗ ಅವರ ನೇತೃತ್ವದಲ್ಲೇ ಇಂಡಿಯಾ ಮೈತ್ರಿಕೂಟ ಸದ್ದಿಲ್ಲದೆ ಚುನಾವಣೆಯನ್ನು ಮುಗಿಸಿದೆ. ಸುನಿಲ್ ಕನುಗೋಲು ಕೊಟ್ಟಿರುವ ರಿಪೋರ್ಟ್ನಲ್ಲಿ ಇಂಡಿಯಾ ಮೈತ್ರಿಕೂಟಕ್ಕೆ ಸರಳ ಬಹುಮತ ಬರುತ್ತೆ ಅಂತೇಳಿರೋದು ಕಾಂಗ್ರೆಸ್ ನಾಯಕರಿಗೆ ಮತ್ತಷ್ಟು ಉತ್ಸಾಹ ತಂದುಕೊಟ್ಟಿದೆ ಅಂತಲೇ ಹೇಳಬಹುದು.